ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ತರಗತಿಯಲ್ಲಿ ಕನ್ನಡ ನಾಡಿನ ಬಿರುದಾಂಕಿತರು ಅಂತೇಳಿ ಕರಿತೀವಿ ನೋಡ್ರಿ. ಅಂದರೆ ನಮ್ಮ ಕನ್ನಡದಲ್ಲಿರೋಂಥ ಶ್ರೇಷ್ಠ ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂಥ ಒಂದು ಬಿರುದುಗಳೇನಿದ್ದಾವೆ ಅವುಗಳೇನಪ್ಪ ಅಂದ್ರೆ ಈ ಒಂದು ತರಗತಿಯಲ್ಲಿ ನೋಡ್ಕೊಳ್ಳೋಂಥ. ಅದರಲ್ಲಿ ಮೊದಲಿಗೆ ಒಂದನೇದು ಅನ್ನದೇವ ಕೋಲಾಹಲ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಪಾಲ್ಕುರಿಕೆ ಸೋಮರನ್ನು ಅನ್ನದೇವ ಕೋಲಾಹಲ ಎಂದು ಕರೆಯುತ್ತೇವೆ. ಇನ್ನು ಅಭಿನವ ಕಾಳಿದಾಸ ಅಂದರೆ ಬಸಪ್ಪ ಶಾಸ್ತ್ರಿ. ಇನ್ನು ಅಭಿನವ ಪಂಪ ನಾಗಚಂದ್ರ, ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನ ಕರಿತೀವಿ. ಅಭಿನವ ಸರ್ವಜ್ಞ ರೇ ಉತ್ತಂಗಿ ಚೆನ್ನಪ್ಪರವನ್ನು ಅಭಿನವ ಸರ್ವಜ್ಞ ಅಂತೇಳಿ ಕರಿತೀವಿ. ಇನ್ನು ಅಮರಶಿಲ್ಪಿ ಜಕಣಾಚಾರಿ, ಆದಿಕವಿ ಪಂಪ, ಉಪಮಾಲೋಲ ಲಕ್ಷ್ಮೀಶ, ಉಭಯ ಕವಿ ರನ್ನ ಇವರನ್ನ ಏನಪ್ಪ ಅಂದರೆ ಬಿರುದುಗಳನ್ನ ನೋಡ್ತೀವಿ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟು 10ನೇದು ಉಭಯಗಾನ ವದನಾಚಾರ್ಯ ಅಂದರೆ ಪಂಡಿತ ಪುಟ್ಟರಾಜ ಗವಾಯಿಗಳನ್ನು ಉಭಯಗಾನ ವದನಾಚಾರ್ಯ ಅಂತೇಳಿ ಕರಿತೀವಿ. ಇನ್ನು ಅದೇ ರೀತಿಯಾಗಿ ನೋಡಿರಿ, ನೆಕ್ಸ್ಟು 11ನೇದು ಉಭಯ ಚಕ್ರವರ್ತಿ ಪೊನ್ನ, ಕಡಲ ತೀರದ ಭಾರ್ಗವ ಕೆ ಶಿವರಾಮ್ ಕಾರಂತ್. ಇದನ್ನು 2018 PU lecture Kannada ಕಡ್ಡಾಯ ಎಕ್ಸಾಮಲ್ಲಿ ಕೇಳಿದಂಥ ಪ್ರಶ್ನೆ. ಕಡಲ ತೀರದ ಭಾರ್ಗವ ಎಂದು ಯಾರನ್ನು ಕರಿತೀವಿ ಅಂದರೆ ಕೆ ಶಿವರಾಮ್ ಕಾರಂತ್ ಅವರನ್ನು ಕಡಲ ತೀರದ ಭಾರ್ಗವ ಅಂತೇಳಿ ಕರಿತೀವಿ. ಇನ್ನು ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯ, ಕನ್ನಡದ ಆಧುನಿಕ ಸರ್ವಜ್ಞ DVG ಅವರನ್ನು, ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನು, ಕನ್ನಡದ ಕಣ್ವ BM Shri, ಕನ್ನಡದ ಕಬೀರ ಶಿಶುನಾಳ ಶರೀಫ, ಕನ್ನಡದ ಕವಿರತ್ನ ಕಾಳಿದಾಸ, ಕನ್ನಡದ ಕಾಳಿದಾಸ SV Parameshwara Bhatta. ಈ ಕೆಲವೊಂದು ಪ್ರಮುಖ ಇರುವಂಥ ಬಿರುದುಗಳು. ಇನ್ನು ಅದೇ ರೀತಿಯಾಗಿ ನೋಡ್ರಿ, ನೆಕ್ಸ್ಟ್ ಒನ್ನು ಕನ್ನಡದ ಕುಲಪುರೋಹಿತ ಅಂದರೆ ಆಲೂರು ವೆಂಕಟರಾಯ ಅವರನ್ನು ಕನ್ನಡ ಕುಲಪುರೋಹಿತ ಅಂತೇಳಿ ಕರಿತೀವಿ. ನೆಕ್ಸ್ಟು ಎಷ್ಟು ನೋಡ್ರಿ, 21ನೇದು ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್, ಕನ್ನಡದ ದಾಸಯ್ಯ ಶಾಂತಕವಿ, ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಇನ್ನು ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು ಅವರನ್ನು, ಕನ್ನಡದ ಶೇಕ್ಸ್ಪಿಯರನ್ನು ಕಣಗಾಲ್ ಹನುಮಂತರಾಯ ಅವರನ್ನು, ಕನ್ನಡದ ಸೇನಾನಿ AR Krishnashastri. ಇನ್ನು ಕರ್ನಾಟಕದ ಕವಿ ಚೂತವನ ಚೈತ್ರ ಲಕ್ಷ್ಮೀಶ, ಕರ್ನಾಟಕದ ಪ್ರಹಸನ ಪಿತಾಮಹ TP ಕೈಲಾಸಮರವನ್ನು, ಇನ್ನು ಕರ್ನಾಟಕದ ಶಾಸನಗಳ ಪಿತಾಮಹ BL rice ಅವರನ್ನು, ಇನ್ನು ಕರ್ನಾಟಕದ ಸಂಗೀತ ಪಿತಾಮಹ ಅಂದರೆ ಪುರಂದಾಸರವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಪ್ರಮುಖವಾದಂಥ ಬಿರುದಾಂಕಿತ ನೋಡೋಣ. ನೆಕ್ಸ್ಟ್ 31 ಕರ್ನಾಟಕದ ಉಕ್ಕಿನ ಮನುಷ್ಯ ಹಳ್ಳಿಕೆರೆ ಗುದ್ಲೆಪ್ಪ, ನೋಡ್ರಿ, ಕರ್ನಾಟಕದ ಉಕ್ಕಿನ ಮನುಷ್ಯ ಅಂತ ಬಂದರೆ ಹಳ್ಳಿಕೆರೆ ಗುದ್ಲೆಪ್ಪರನ್ನು ಕರಿತೀವಿ. ಇನ್ನು ಕರ್ನಾಟಕದ ಕಬೀರ ಅಂತ ಬಂದರೆ ಶಿಶುನಾಳ ಶರೀಫ ರಿಪೀಟ್ ಆಗಿದೆ. ಇನ್ನು ಕರ್ನಾಟಕದ ಕೇಸರಿ ನೋಡ್ರಿ, ಗಂಗಾಧರ ದೇಶಪಾಂಡೆ ಅವರನ್ನು ಕರ್ನಾಟಕದ ಕೇಸರಿ ಅಂತ ಕರಿತೀವಿ. ಇನ್ನು ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ, ಇದು ಕೂಡ PU lecture 2018ರಲ್ಲಿ ಆಗಿದಂಥ ಪ್ರಶ್ನೆ. ಇನ್ನು ಕರ್ನಾಟಕದ ಮಾರ್ಟಿನ್ ಲೂಥರು ಬಸವಣ್ಣರವನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಕರಿತೀವಿ. ಕರಾವಳಿಯ ಜ್ಞಾನ ಭೀಷ್ಮ ಅಂದರೆ ಸೇಡಿಯಾಪು ಕೃಷ್ಣ ಭಟ್ ಅವರನ್ನು ಕರಾವಳಿಯ ಜ್ಞಾನ ಭೀಷ್ಮ ಅಂತೇಳಿ ಕರಿತೀವಿ. ಕವಿ ಚತುರ್ಮುಖ ಅಂದರೆ ರನ್ನ, ಕವಿಕುಲ ಚಕ್ರವರ್ತಿ ಅಂದರೆ ರತ್ನ, ಕವಿ ಚಕ್ರವರ್ತಿ ಅಂದರೆ ರನ್ನ, ಜನ್ನ, ಪೊನ್ನ ಮೂರು ಜನರನ್ನು ಕವಿ ಚಕ್ರವರ್ತಿ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಕವಿಜನ್ನ ಚೂಡಾರತ್ನ ಅಂದರೆ ರತ್ನ, ಇವರನ್ನ ಏನಪ್ಪ ಅಂದರೆ ಕರಿತೀವಿ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟು ನೋಡಿರಿ, 41ನೇದು ಕವಿತ ಗುಣಾರ್ಣವ ಅಂದರೆ ಪಂಪರವನ್ನು ಕರಿತೀವಿ. ಕವಿತಾ ಸಾರ ಪಾಲ್ಕಾರಿಕೆ ಸೋಮರವರನ್ನು, ಕವಿತಿಲಕ ರತ್ನರವರನ್ನು, ಕವಿಮುಖ ಚಂದ್ರ ರನ್ನ, ಕವಿರತ್ನ ರನ್ನ, ಕವಿರಾಜಶೇಖರ ರನ್ನ, ಕವಿರಾಜಹಂಸ ಕುಮಾರ ವಾಲ್ಮೀಕಿಯವರನ್ನು, ಕಾದಂಬರಿಯ ಪಿತಾಮಹ ಗಳಗನಾಥ್. ಇಂಪಾರ್ಟೆಂಟ್ ಇರುವಂಥದ್ದು ಕಾದಂಬರಿಯ ಪಿತಾಮಹ ಅಂದರೆ ಗಳಗನಾಥ್. ಕಾದಂಬರಿಯ ಸಾರ್ವಭೌಮ ಅನ ಕೃಷ್ಣರಾಯ. ಇನ್ನು ಕುಂದರನಾಡಿನ ಕಂದ ಅಂತಾರೆ ಬಸವರಾಜ್ ಕಟ್ಟಿಮನಿ. ನೋಡಿರಿ, ಕುಂದರನಾಡಿನ ಕಂದ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ರಿ, 51 ಕುರುಗಳ ಸವಣ ಅಂದರೆ ಪೊನ್ನ. ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ. ಚಲಿಸುವ ನಿಘಂಟು DL Narasimhacharya. ಚಲಿಸುವ ವಿಶ್ವಕೋಶ ಕೆ ಶಿವರಾಮ್ ಕಾರಂತ್. ನೋಡ್ರಿ, ಚಲಿಸುವ ನಿಘಂಟು ಅಂದರೆ DL Narasimhacharya, ಚಲಿಸುವ ವಿಶ್ವಕೋಶ ಅಂತ ಬಂದರೆ ಕೆ ಶಿವರಾಮ್ ಕಾರಂತು. ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ಜೀನಧರ್ಮ ಪಾತಕೆ ಅತ್ತಿಮಬ್ಬೆ, ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ತತ್ವವಿದ್ಯಾಕಲಾಪ ಪಾಲ್ಕಾರಿಕ ಸೋಮ. ಇನ್ನು ದಕ್ಷಿಣ ಭಾರತದ ಮೀರಾದೇವಿ ಅಕ್ಕಮಹಾದೇವರನ್ನು ಕರಿತೀವಿ. ಇನ್ನು ದಲಿತ ಕವಿ ಸಿದ್ಧಲಿಂಗಯ್ಯ. ಇನ್ನು ನೆಕ್ಸ್ಟು ನೋಡಿರಿ, 61 ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂದರೆ ಅತ್ತಿಮಬ್ಬೆ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಂದರೆ ಪುರಂದಾಸರು ಮತ್ತು ಕನಕದಾಸರನ್ನು ಅಶ್ವಿನಿ ದೇವತೆ ಅಂದರೆ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತೇಳಿ ಕರಿತೀವಿ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್. ನಡೆದಾಡುವ ವಿಶ್ವಕೋಶ ಅಂದರೆ ಕೆ ಶಿವರಾಮ್ ಕಾರಂತು ರಿಪೀಟು. ನವ್ಯ ಕಾವ್ಯದ ಆದ್ಯ ಪ್ರವರ್ತಕ ಅಂದರೆ ವಿಕೃ ಗೋಕಾಕ್. ಇನ್ನು ಕರ್ನಾಟಕ ರತ್ನ ಅಂದರೆ ಗುಬ್ಬಿ ವೀರಣ್ಣ. ನಾಡಪ್ರಭು ಅಂದರೆ ಕೆಂಪೇಗೌಡ. ನಾದಲೋಲ ಅಂದರೆ ಲಕ್ಷ್ಮೀಶ. ನಿತ್ಯೋತ್ಸವದ ಕವಿ ಅಂದರೆ ಪ್ರೊಫೆಸರ್ KS Nisar Ahmed. ಇನ್ನು ನೆಕ್ಸ್ಟು ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಅಂದರೆ ಆರ್ ನರಸಿಂಹಾಚಾರ್ಯ. ಇವರನ್ನ ಏನಪ್ಪ ಅಂದ್ರೆ ಪ್ರಮುಖವಾದಂಥ ಬಿರುದುಗಳು.
ಇನ್ನು ನೆಕ್ಸ್ಟು ನೋಡ್ರಿ, ಪ್ರಾಚ್ಯ ವಿದ್ಯಾ ವೈಭವ ಆರ್ ನರಸಿಂಹಾಚಾರ್ಯ, ಪ್ರೇಮ ಕವಿ ಕೆ.ಎಸ್. ನರಸಿಂಹಸ್ವಾಮಿ, ಭಕ್ತ ಕವಿ ಹರಿಹರ, ಭಕ್ತ ಭಂಡಾರಿ ಬಸವಣ್ಣ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು, ರಗಳೆಯ ಕವಿ ಹರಿಹರ, ರಸಋಷಿ ಕುವೆಂಪು, ರಸಕವಿ ಕುವೆಂಪು, ರಾಜಸೇವಾಸಕ್ತ ಬಿ.ಎಂ. ಶ್ರೀ, ರಾಷ್ಟ್ರಕವಿ ನೋಡ್ರಿ ಎಂ ಗೋವಿಂದ ಪೈ ಮೊದಲಿಗೆ, ಆನಂತರ ಕುವೆಂಪು, ನೆಕ್ಸ್ಟ್ ಜಿ.ಎಸ್. ಶಿವರುದ್ರಪ್ಪ. ಇವರನ್ನು ರಾಷ್ಟ್ರಕವಿ ಅಂತ ಕರಿತೀವಿ. ಮೊದಲಿಗೆ ರಾಷ್ಟ್ರಕವಿ ಅಂತ ಎಂ ಗೋವಿಂದ ಪೈ. ಇದು ಕೂಡ ಏನಪ್ಪ ಅಂದರೆ PU lecture ಆಗಿದ್ದಂಥ ಪ್ರಶ್ನೆ. ಇನ್ನು ನೆಕ್ಸ್ಟು ಎಸ್ ನೋಡ್ರಿ, 81, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ವಚನಶಾಸ್ತ್ರ ಪಿತಾಮಹ ಫಗು ಹಳಕಟ್ಟಿ, ವರಕವಿ ಬೇಂದ್ರೆ, ವಿಡಂಬನಾ ಕವಿ ನಯಸೇನ ಅಂದರೆ ನಯನಸೇನವರನ್ನ ವಿಡಂಬನಾ ಕವಿ ಅಂತೇಳಿ ಕರಿತೀವಿ. ವೀರ ಮಾರ್ತಾಂಡ ದೇವ ಚಾವುಂಡರಾಯ, ಶಿವಕವಿ ಹರಿಹರ, ಶೃಂಗಾರ ಕವಿ ರತ್ನಾಕರವರ್ಣಿ, ಷಟ್ಪದಿ ಬ್ರಹ್ಮ ರಾಘವಾಂಕ ಇನ್ನು ಪ್ರಮುಖವಾದಂಥ ಒಂದು ಬಿರುದಾಂಕಿತರು. ಇನ್ನು ನೆಕ್ಸ್ಟು ಎಷ್ಟು ಷಟ್ಪದಿ ಬ್ರಹ್ಮ ಆಗಿದೆ ರಾಘವಾಂಕ, ಸಂಗೀತ ಗಂಗಾದೇವಿ ಗಂಗೂಬಾಯಿ ಹಾನಗಲ್ಲು, ಸಂತ ಕವಿ ಪುತಿನ, ಇದು ಪ್ರಮುಖವಾದಂಥ ಬಿರುದಾಂಕಿತಗಳು. ಇನ್ನು ಅದೇ ರೀತಿಯಾಗಿ ಎಸ್ ನೋಡ್ರಿ, 97 ಏನಪ್ಪ ಅಂದರೆ ಇದ್ದಾವೆ. 91ದು ಸಣ್ಣ ಕಥೆಗಳ ಜನಕ ಅಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ನೆಕ್ಸ್ಟ್ ಸಮ್ಯಕವ ರತ್ನಾಕರ ಚಾವುಂಡರಾಯ. ಇನ್ನು ಸಮನ್ವಯ ಕವಿ ಜಿ.ಎಸ್. ಶಿವರುದ್ರಪ್ಪ ಮತ್ತು ಚನ್ನವೀರ್ ಕಣವಿ ಅವರನ್ನು ಸಮನ್ವಯ ಕವಿ ಅಂತೇಳಿ ಕರಿತೀವಿ. ಸರಸ ಸಾಹಿತ್ಯದ ವರದೇವತೆ ಅಂದರೆ ಸಂಚಿ ಹೊನ್ನಮ್ಮ, ಸರಸ್ವತಿ ಮಣಿಹಾರ ಪಂಪ, ಸಾವಿರ ಹಾಡುಗಳ ಸರ್ದಾರ ಬಾಳಪ್ಪ ಹುಕ್ಕೇರಿ, ಹರಿದಾಸ ಪಿತಾಮಹ ಅಂದರೆ ಹರಿದಾಸ ಪಿತಾಮಹ ಅಂದರೆ ಶ್ರೀಪಾದರಾಯ. ಪ್ರಮುಖವಾದಂಥ 97 ಬಿರುದಾಂಕಿತರು ಏನಪ್ಪ ಅಂದರೆ ಈ ನಾಳೆ ನಡೆಯುವ ಕನ್ನಡ ಕಡ್ಡಾಯ ಪತ್ರಿಕೆಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ತರಗತಿಯನ್ನು ಪ್ರಾರಂಭಿಸಿದ್ದೇವೆ. ಎಸ್, ಇಲ್ಲಿವರೆಗೆ ಏನಪ್ಪ ಅಂದ್ರೆ ಈ ತರಗತಿಯನ್ನು ಕೇಳಿದ್ದಕ್ಕೆ ನಿಮಗೂ ಏನಪ್ಪ ಅಂದರೆ ಧನ್ಯವಾದಗಳು. ಶುಭ ದಿನ.